ಮಹಿಳಾ ಐಪಿಎಸ್ ಅಧಿಕಾರಿಗೆ ಬೆದರಿಕೆಯನ್ನ ಹಾಕಿದ ಮಹಾ ಡಿಸಿಎಂ ಅಜಿತ್ ಪವಾರ್. ಅಕ್ರಮ ಗಣಿಗಾರಿಕೆಯನ್ನ ತಡೆಯೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಐಪಿಎಸ್ ಅಧಿಕಾರಿಗೆ ಧಮಕಿಯನ್ನ ಹಾಕಿದ್ದಾರೆ. ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ anjanakrishna ಅವರಿಂದ ಕಾರ್ಯಾಚರಣೆ ಆಗ್ತಿತ್ತು. ಈ ಸಂದರ್ಭದಲ್ಲಿ ಎನ್ಸಿಪಿಯ ಮುಖ್ಯಸ್ಥ ಅಜಿತ್ ಪವಾರ್ಗೆ ಅಲ್ಲಿನ ಕಾರ್ಯಕರ್ತರು ಕರೆ ಮಾಡ್ತಾರೆ. ಮಹಿಳಾ ಐಪಿಎಸ್ ಅಧಿಕಾರಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಮಹಾರಾಷ್ಟ್ರದ ಡಿಸಿಎಂ ಆಗಿರೋ ಅಜಿತ್ ಪವಾರ್ ಅವರು. ಅಕ್ರಮ ಗಣಿಗಾರಿಕೆಯನ್ನ ತಡೆಯೋದಕ್ಕೆ ಐಪಿಎಸ್ ಅಧಿಕಾರಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಧಮಕಿ ಹಾಕಿದ್ದಾರೆ. ಸೊಲ್ಲಾಪುರದಲ್ಲಿ anjanakrishna ಅವರಿಂದ ಕಾರ್ಯಾಚರಣೆಯಾಗುತ್ತೆ. ಈ ವೇಳೆ ಎನ್ಸಿಪಿಯ ಮುಖ್ಯಸ್ಥರು ಅಜಿತ್ ಪವಾರ್ಗೆ ಅಲ್ಲಿನ ಕಾರ್ಯಕರ್ತರು ಕರೆ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗೆ ತನ್ನ ಮೊಬೈಲ್ ಅನ್ನ ಕೊಟ್ಟು ಮಾತಾಡು ಅನ್ನೋದಾಗಿ ಕಾರ್ಯಕರ್ತ ಹೇಳ್ತಾರೆ ಕಾರ್ಯಾಚರಣೆ ಹೊತ್ನಲ್ಲಿ. ಈ ವೇಳೆ ಅಜಿತ್ ಪವಾರ್ ಮಾತು ಕೇಳಲು ಅಧಿಕಾರಿ ಅಂಜನಾ ಅವರು ನಿರಾಕರಣೆ ಮಾಡ್ತಾರೆ. ನಾನು ನಿನ್ನ ವಿರುದ್ಧ ಕ್ರಮವನ್ನ ಕೈಗೊಳ್ಳುವೆ ಅನ್ನೋದಾಗಿ ಬೆದರಿಕೆಯನ್ನ ಹಾಕ್ತಾರೆ ಅಜಿತ್ ಪವಾರ್. ನನ್ನನ್ನು ನೋಡ್ಬೇಕಾ, ವಾಟ್ಸಪ್ ಕಾಲ್ ಮಾಡು ಅನ್ನೋದಾಗಿ ಅಜಿತ್ ಪವಾರ್ ಆ ಸಂದರ್ಭದಲ್ಲಿ ಬೆದರಿಕೆ ಹಾಕ್ತಾರೆ. ನನ್ನ ಮುಖದ ಗುರುತು ಸಿಕ್ತಿಲ್ವೇ ಅನ್ನೋದಾಗಿ ಅಜಿತ್ ಪವಾರ್ ಪ್ರಶ್ನೆ ಮಾಡ್ತಾರೆ ಮಹಿಳಾ ಅಧಿಕಾರಿಗೆ. ನಿನಗಿಷ್ಟೊಂದು ಧೈರ್ಯನ ಅನ್ನೋದಾಗಿ ಅಜಿತ್ ಪವಾರ್ ಧಮಕಿಯನ್ನ ಒಡ್ಡಿದ್ದಾರೆ. ಕೇರಳ ಮೂಲದ ಐಪಿಎಸ್ ಅಧಿಕಾರಿ ಅಂಜನಾ ಕೃಷ್ಣಗೆ ಬೆದರಿಕೆ ಹಾಕಿರೋದು. ನೋಡಿ, ಅಕ್ರಮ ಕೆಲಸದ ವಿಚಾರವಾಗಿ ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿನ ಕಾರ್ಯಕರ್ತರು ಫೋನ್ ಮಾಡಿಕೊಡ್ತಾರೆ ಡಿಸಿಎಂಗೆ. ಕಾರ್ಯಕರ್ತರು ನೇರವಾಗಿ.
देता हूँ।
ठीक है सर,
मेरा चेहरा तो आपको समझ में आएगा ना?
ठीक है सर।
इतना आपको डेयरिंग हुआ है क्या?
सर मेरे तो कार्रवाई जो किया है मुझे कैसे पता है सर?
दे दो नंबर दे दो।
P Singh.
Sir मुझे पता नहीं है ना सर, मैं मैं सिर्फ यही बोल रही
अरे ए, मैं उसके ऊपर का मैं डेप्यूटी चीफ मिनिस्टर।
सर, समझ रही है वो आप बोल रही है जो सम...
आपका नंबर दे दो मुझे, मैं डायरेक्ट आपको देता हूँ।
ठीक है sir, nine double four
आपका नंबर नंबर दे दो ना।
sir, nine double four.
एक
मैं दे रहा हूँ आपको,
नाही, त्यांनी घेतला नंबर, करतील तुम्ही.
आपको कॉल आएगा।
देता हूँ।
ठीक है सर। वही किया, मैंने कुछ नहीं कर लिया।
को बताओ कि मैं मेरी कार्रवाई कर रही।
वही किया, मैंने कुछ नहीं कर लिया।
को बताओ कि मैं मेरी कार्रवाई कर रही।
वही किया, मैंने कुछ नहीं कर लिया।
को बताओ कि मैं मेरी कार्रवाई कर रही।
वही किया, मैंने कुछ नहीं कर लिया।
को बताओ कि मैं मेरी कार्रवाई।
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ದಿಲೀಪ್, ನಿಜಕ್ಕೂ ತಲೆ ತಗ್ಗಿಸ್ಬೇಕು ಜನಪ್ರತಿನಿಧಿಗಳು. ಅಂದ್ರೆ ಈ ಅಧಿಕಾರಕ್ಕೆ ಬಂದ ಮೇಲೆ ಇವ್ರಿಗೆ ಎರಡು ಕೊಂಬಂದ್ಬಿಡುತ್ತಾ? ನಾವೀಗಾಗಲೇ ಅನೇಕ ಉದಾಹರಣೆ ನೋಡಿದ್ವಿ. ಮಹಿಳಾ ಪತ್ರಕರ್ತರಿಗೆ ಕೊಡುವಂತ ಉಡಾಫೆ ಉತ್ತರ ಇರ್ಬೋದು, ಒಬ್ಬ I P S ಅಧಿಕಾರಿ ಜೊತೆ ಮಾತನಾಡುವಂತ ರೀತಿನ ಇದು ಯಾವಾಗ ನಡೀತು, ಏನು ಕಾರ್ಯಾಚರಣೆಯಲ್ಲಿ ಆಗ್ತಿತ್ತು, ಹೆಚ್ಚಿನ ಡೀಟೇಲ್ಸ್ ದಿಲೀಪ್.
ಅಖಿಲೇಶ್, ಏನೊಂದು ಸೊಲ್ಲಾಪುರ ಜಿಲ್ಲೆ ಏನಿದೆ ಮಹಾರಾಷ್ಟ್ರದಲ್ಲಿ, ಅಲ್ಲಿನ ಕರ್ಮಲಾ ಅನ್ನೋ ಪ್ರದೇಶದಲ್ಲಿ ಸಬ್ ಡಿವಿಷನಲ್ ಪೊಲೀಸ್ ಆಫೀಸರ್ ಆಗಿದ್ದಾರೆ ಆ anjanakrishna ಅಂತೇಳಿ. ಅವರು ಮೂಲತಃ ಕೇರಳದವರು.
ಹ್ಮ್ ಹ್ಮ್
ಅವರು ಇಲ್ಲಿಗೆ ಹೊಸದಾಗಿ ನೇಮಕ ಆಗಿದ್ದಾರೆ. ಈ ಒಂದು ಪ್ರದೇಶದಲ್ಲಿ ಮುರ್ರಮ್ ಅಂತ ಕರೀತಾರೆ ಅದಕ್ಕೆ. ಅದು ನಮ್ ಕಡೆ ಹೇಳೋದಾದ್ರೆ ಗಟ್ಟಿಯಾಗಿರುವಂತಹ ಮಣ್ಣು, ಅದನ್ನ ರಸ್ತೆ ಮತ್ತೆ ರೈಲ್ ಕನ್ಸ್ಟ್ರಕ್ಷನ್ ವೇಳೆ ಬಳಸ್ತಾರೆ. ಆ ಒಂದು ಮುರ್ರಮ್ನ ಇಲ್ಲಿಗಲ್ ಆಗಿ ಅದನ್ನ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇರ್ತಾರೆ. ಇದನ್ನ ತಡೆಯಕ್ಕೆ ಹೋದಂತ ಸಂದರ್ಭದಲ್ಲಿ ಎನ್ ಸಿ ಪಿ ಕಾರ್ಯಕರ್ತ ಒಬ್ಬ ಈ ಒಂದು I P S ಅಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾನೆ. ನಾನು ಯಾರು ಗೊತ್ತಾ, ಹಂಗೆ ಹಿಂಗೆ ಅಂತ ಧಮಕಿ ಹಾಕ್ಬಿಟ್ಟು ಮಾತಾಡಿ ಅಂತ ಹೇಳ್ಬಿಟ್ಟು ಅಜಿತ್ ಪವಾರ್ ಅಂದ್ರೆ D C M Ajit Pawar ಏನಿದ್ದಾರೆ ಅವ್ರಿಗೆ ಕರೆ ಮಾಡಿ ಮಹಿಳಾ ಅಧಿಕಾರಿ ಕೊಡ್ತಾರೆ. ಆದ್ರೆ ಮಹಿಳಾ ಅಧಿಕಾರಿಗೆ ಮೊದಲಿಗೆ ಅಜಿತ್ ಪವಾರ್ ಧ್ವನಿಯನ್ನ ಗುರುತಿಸೋದಕ್ಕಾಗೋದಿಲ್ಲ. ಅವಾಗ ಅಜಿತ್ ಪವಾರ್ ಬೆದರಿಕೆ ಹಾಕ್ತಾರೆ, ನಾನು ನಿನ್ನ ವಿರುದ್ಧ ಕ್ರಮ ಕೈಗೊಳ್ತೀನಿ ಅಂತ.
ಹ್ಮ್ ಹ್ಮ್
ಅವಾಗ ಆಕೆ ನೀವ್ ಯಾರು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ, ನಿನಗೆ ನನ್ ಮುಖ ನೋಡ್ಬೇಕಾ, ಹಂಗಾದ್ರೆ ನನಗೆ ವಾಟ್ಸಪ್ ಕಾಲ್ ಮಾಡು, ನನ್ ಮುಖ ನೋಡಿದ್ರೆ ನಿನ್ಗೆ ಅವಾಗಾದ್ರೂ ಬುದ್ಧಿ ಬರ್ಬೋದು, ಅವಾಗಾದ್ರೂ ನೀನು ದಾರಿಗೆ ಬರ್ಬೋದು ಅಂತ ಹೇಳ್ತಾರೆ. ಆ ನಂತರ ಆ ಮಹಿಳಾ ಅಧಿಕಾರಿ ಕಡೆಯಿಂದ ವಾಟ್ಸಪ್ ಕಾಲ್ ಮಾಡಿಸ್ತಾರೆ. ಇಷ್ಟೊಂದು ನಿಂಗೆ ಡೇರಿಂಗ್ ಬಂದ್ಬಿಡ್ತಾ ಅಂತ ಹೇಳ್ಬಿಟ್ಟು ಒಳ್ಳೆ ನಾವೊಂಥರ ಈ ಬಾಲಿವುಡ್ ಸಿನಿಮಾಗಳಲ್ಲಿ ರಾಜಕಾರಣಿಗಳು ಅಧಿಕಾರಿಗಳಿಗೆ ಧಮಕಿ ಹಾಕೋ ದೃಶ್ಯಗಳನ್ನ ನೋಡ್ತೀವಲ್ಲ, ಸೇಮ್ ಅದೇ ರೀತಿಯಾದಂತ ಧಮಕಿ ಹಾಕ್ತಾರೆ.
ಹೌದೌದು. ಹ್ಮ್ ಹ್ಮ್
ಈ ಎಲ್ಲಾ ಘಟನಾವಳಿಗಳನ್ನ ಅಲ್ಲೇ ಇದ್ದಂತ ಮತ್ತೊಬ್ಬ ಅಧಿಕಾರಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋ ರೆಕಾರ್ಡಿಂಗ್ ಇವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ಜೊತೆಗೆ ಏನೊಂದು ಅಕ್ರಮ ಗಣಿಗಾರಿಕೆ ಮಾಡ್ತಾರೆ, ಅವರ ಒಂದು ಪರವಾಗಿ D C M Ajit Pawar ನಿಂತಿದ್ದಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಜೊತೆಗೇನೆ I P S ಅಧಿಕಾರಿಗೆ ಧಮಕಿ ಹಾಕಿರುವಂತ ಅಜಿತ್ ಪವಾರ್ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬಿಟ್ಟು ಮ- ಇದು ಉದ್ಧವ್ ಸೇನೆ ಬಣದ ಶಿವಸೇನೆ ಇರ್ಬೋದು ಆ, ಸೇರಿದಂತೆ ಸಂಜಯ್ ರಾವತ್ ಸೇರಿದಂತೆ ಹಲವು ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಮತ್ತೆ ಇಲ್ಲಿಗಲ್ ಒಂದು ಮೈನಿಂಗ್ ಏನ್ ನಡೀತಾ ಇತ್ತು ಅದನ್ನ ತಡೆಯಕ್ ಹೋಗಿದ್ದಕ್ಕೆ ಆ, ಒಬ್ಬ ತನ್ನ ಚೇಲ ಕರೆ ಮಾಡ್ದ ಅನ್ನೋ ಕಾರಣಕ್ಕೆ ಮಹಿಳಾ I P S ಅಧಿಕಾರಿಗೆ ಈ ರೀತಿ ಧಮಕಿ ಹಾಕೋರು ಜನಸಾಮಾನ್ಯರ ಜೊತೆ ಎಷ್ಟು ಮಟ್ಟಿಗೆ ನಡ್ಕೊಬಹುದು ಅನ್ನೋ ಚರ್ಚೆ ಕೂಡ ಈಗ ನಡೀತಾ ಇದೆ Akhilesh.
Yes, thank you Dilip ತಮ್ಮೆಲ್ಲ ಮಾಹಿತಿಗೆ.